Manusamvit YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯ ಮಿತ್ರರೇ, ಇಂದು ನಾವು S A T S L B A ಲಾಗಿನ್ನಲ್ಲಿ ನಾವು ಘಟಕ ಪರೀಕ್ಷೆ ಘಟಕ ಪರೀಕ್ಷೆಗಳನ್ನು ಫಿಲ್ ಮಾಡಬೇಕಾದ್ರೆ ಈಗ ನೋ ಡಾಟಾ ಫೌಂಡ್ ಎನ್ನುವಂಥ ಒಂದು ಸಮಸ್ಯೆ ಬರ್ತಾ ಇದೆ ಒಂದೆರಡು ದಿನಗಳಿಂದ. ಆ ಸಮಸ್ಯೆಗೆ ಪರಿಹಾರವನ್ನು ನಾವು ಈ ವಿಡಿಯೋದಲ್ಲಿ ಕಂಡುಕೊಳ್ಳೋಣ. ಇದಕ್ಕಿಂತ ಮುಂಚೆ ಹಾಗೆ ಎಲ್ ಬಿ ಎ ರಿಸಲ್ಟ್ನಲ್ಲಿ ಮಕ್ಕಳ ಹೆಸರು ಬರ್ತಾ ಇದ್ದರೆ ಅಥವಾ ನೋ ಡಾಟಾ ಫೌಂಡ್ ಬಂದರೆ ನಾವೇನು ಮಾಡ್ತಿದ್ವಿ, ಎಸ್ ಎ ಟಿ ಎಸ್ ಲಾಗಿನ್ದಲ್ಲಿ ಹೋಗಿ ನಾವಲ್ಲಿ ಗ್ರೂಪ್ ಡಿ ಅಸೈನ್ ಮಾಡಿ ಅಸೈನ್ ಮಾಡ್ತಿದ್ದೀವಿ. ಹಾಗೆ ಸೆಕ್ಷನ್ ಮತ್ತು ಮೀಡಿಯಮ್ಗಳನ್ನು ಫಿಲ್ ಮಾಡಿಕೊಂಡು ಆ ನಂತರ ಎಲ್ ಬಿ ಎಗೆ ಬಂದಾಗ ಮಕ್ಕಳ ಲಿಸ್ಟು ಬರ್ತಾಯಿತ್ತು. ಆದರೆ ಈಗ ಅದನ್ನು ಮಾಡಿದರೂ ಬರ್ತಾ ಇಲ್ಲ. ನಾವೀಗ ಎಸ್ ಟಿ ಎಸ್ಗೆ ಹೋಗಬೇಕಾದ ಅಗತ್ಯ ಇಲ್ಲ, ಯಾಕಂದರೆ ಇಲ್ಲಿ ಅದಕ್ಕೆ ಪರಿಹಾರ ಇದೆ. ಆ ಪರಿಹಾರ ಕಂಡುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಡಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಮಿತ್ರರಿಗೆ ಅದರ ಅಗತ್ಯ ಇದ್ದರೆ ಅದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ಹೋಗೋಣ, L B A result sheet ತುಂಬೋದಕ್ಕೆ ಹೋಗೋಣ. ಈ ನೋಟ್ಸನ್ನು ಕ್ಲಿಯರಾಗಿ ಓದ್ಕೊಳ್ಳಿ. ಈ ನೋಟ್ಸ್ನಲ್ಲಿ ಎಲ್ಲವನ್ನು ಅವ್ರು ಏನು ಮಾಡಿದಾರ, ಕೊಟ್ಟಿದ್ದಾರ, ಯಾವ ರೀತಿಯಾಗಿ ನಾವು ಅದಕ್ಕೆ ಪರಿಹಾರವನ್ನು ಕಂಡ್ಕೋಬೇಕು ಅನ್ನೋದು. ಬನ್ನಿ ಈಗ ನಾವು ಫಸ್ಟು ಯಾಕೆ ನೋ ಡಾಟಾ ಫೌಂಡ್ ಬರ್ತಾ ಇದೆ ಅನ್ನೋದನ್ನು ನೋಡ್ಕೊಳ್ಳೋಣ. ಈಗ ಮೀಡಿಯಮ್ ಕನ್ನಡ ಇದೆ, ಕ್ಲಾಸು ತೆಗೆದುಕೊಳ್ಳೋಣ. ಕ್ಲಾಸ್ ತೆಗೆದುಕೊಂಡಿವಿ. ಹಾಗೆ ನಾವೇನು ಮಾಡೋಣ, ಗ್ರೂಪ್ ತಗೊಳ್ಳೋಣ, ಇಲ್ಲಿ ಸೆಕ್ಷನ್ ಹಾಕೋಣ, ಸಬ್ಜೆಕ್ಟು ಕನ್ನಡ ಅಂತ ತಗೊಳ್ಳೋಣ, ಲೆಸನ್ನು ನೀವು ಯಾವ್ದಾರು ಒಂದನ್ನು ತಗೊಳ್ಳಿ, ಲೆಸನ್ನು ಯಾವ್ದಾರು ಒಂದು ತೆಗೆದುಕೊಳ್ಳಿ. ಹಾಗೆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನಮಗೇನು ಬರುತ್ತೆ, no student data found for the selected filters. ಇಲ್ಲಿ ನೋಡಿ, ನೋ ಡಾಟಾ ಫೌಂಡ್ ಬರುತ್ತೆ. ಈ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಕೋಬೇಕಂದ್ರೆ ನಾವೇನು ಮಾಡ್ಕೋಬೇ ಮಾಡಬೇಕು, ಪರಿಹಾರವೇನು? ಹಾಂ, ಇಲ್ಲಿದೆ ನೋಡಿ ಆ ಪರಿಹಾರ. ಇಲ್ಲಿ ಅವರು ಈ ನೋಟಲ್ಲಿ ಕೊಟ್ಟಿದ್ದಾರೆ, if the school has only one section you do not need to select the section option. ಅಂದರೆ ನೀವು ಇಲ್ಲಿ ಸೆಕ್ಷನ್ ಆಪ್ಷನನ್ನು ಅವ್ರು ಏನು ಮಾಡಬೇಡ ಅಂತಾರ, ಸೆಲೆಕ್ಟ್ ಮಾಡಬೇ ಮಾಡಬೇಡಿ ಅಂತಾರ, ಒಂದೇ ಸೆಕ್ಷನ್ ಇದ್ದವರು. ಅದೇ ಇಂಗ್ಲೀಷ್ ಮೀಡಿಯಮ್ಮು, ಉರ್ದು ಹಾಗೆ ಮರಾಠಿ ಅಂದರೆ ಒಂದೇ ಕ್ಯಾಂಪಸ್ನಲ್ಲಿದ್ದಾಗ ಅಲ್ಲಿ A B C D section ಕೊಟ್ಟಿರ್ತಾರೆ, ಅವಕ್ಕೆ ತಕ್ಕಾಗೆ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದೇ ಮೀಡಿಯಮ್ ಇದ್ದವರು ಇಲ್ಲಿಗ ಸರ್ಚ್ ಮಾಡೋಣ. ನೋಡಿ, ಡಾಟಾ ಫ್ಲೆಚ್ ಸಕ್ಸಸ್ಫುಲಿ. ನೋಡಿ, ಪರಿಹಾರ ಎಷ್ಟು ಸರಳವಾಗಿದೆ. ಅದು ನಮಗೆ ಗೊಂದಲವಾಗಿ ನಮಗೇನಾಗುತ್ತೆ, ನಾವು ಪರಿಹಾರವನ್ನು ಕಂಡುಕೊಳ್ಳೋದಿಲ್ಲ. ಇಲ್ಲಿ ನೋಡಿ, ನಮಗೀಗ ರಿಸಲ್ಟ್ ತುಂಬಲು ಏನಾಯಿತು, ಪ್ಲೇಸು ಸಿಕ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ, ಈ ವಿಡಿಯೋ ನಿಮಗೆ ಉಪಯೋಗ ಇದ್ದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಬೇಕಿದ್ದರೆ ನಮ್ಮ ವಿಡಿಯೋವನ್ನು ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಕಾಮೆಂಟ್ ಮಾಡೋದನ್ನು ಕೂಡ, ನಿಮಗೆ ಯೂಸ್ಫುಲ್ ಆಗಿದ್ದರೆ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you thank you for watching.